ನನಗನ್ಸುತ್ತೆ ಜೀವನಕ್ಕಿಂತ ದೊಡ್ಡ ಅಡಚಣೆಯ ಆಟ ಇನ್ನೊಂದಿಲ್ಲ ಅಂತ. ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಬಹಳ ಗೌರವಿಸುವಂತ, ನಾನು ಮೆಚ್ಚುವಂತ ಚಿತ್ರರಂಗದ ಎಲ್ಲಾ ಗೆಳೆಯರು ಇಲ್ಲಿದ್ದೀರಿ. ನಿಮ್ಮೆಲ್ರಿಗೂ, ಸಭೆಯಲ್ಲಿರುವ ಎಲ್ರಿಗೂ, ಪ್ರತಿಯೊಬ್ಬರಿಗೂ ಈ ನಿಮ್ಮ ರಮೇಶನ ಪ್ರೀತಿಯ ಸಿಹಿ ನಮಸ್ಕಾರಗಳು. ಸ್ಕೂಲ್ ಡೇಸ್ ಅಲ್ಲಿ ಸ್ಪೋರ್ಟ್ಸ್ ಡೇ ದಿನ ಆಬ್ಸ್ಟಕಲ್ ರೇಸ್ ಅಂತ ಇರ್ತಾ ಇತ್ತು. ನೀವು ಆ ಮಿಲಿಟರಿ ಟ್ರೈನಿಂಗ್ ಫಿಲ್ಮ್ಸ್ ಅಲ್ಲೆಲ್ಲ ಕೂಡ ಅದನ್ನ ನೋಡಿರ್ತೀರ. ಅಂದ್ರೆ ಟ್ರೈನಿಂಗ್ ಮಾಡ್ಬೇಕಾದ್ರೆ ಅವನ ಗೋಡೆನ ದಾಟಬೇಕು, ಆಮೇಲೆ ಒಂದು ಹಗ್ಗ ಇರುತ್ತೆ, ಆ ಹಗ್ಗ ಹಿಡಿದು ಇನ್ನೊಂದು ಹಗ್ಗಕ್ಕೆ ಹೋಗ್ಬೇಕು, ಆಮೇಲೆ ಒಂದು ಸಣ್ಣ ಟನಲ್ ಇರುತ್ತೆ, ಅದರೊಳಗೆ ಹೋಗ್ಬೇಕು, ಆ ಮುಳ್ಳಿನ ಬೇಲಿ ಇರುತ್ತೆ, ಅದರ ಕೆಳಗೆ ಮುಳ್ಳು ತಾಕದ ಹಾಗೆ ನಡ್ಕೊಂಡು ಹೋಗ್ಬೇಕು. ಈ ತರ ಇದೆಯಲ್ಲ, ಈ ಅಡಚಣೆಗಳ ಆಟ ಇದೆಯಲ್ಲ, ನನಗನ್ಸುತ್ತೆ ಜೀವನಕ್ಕಿಂತ ದೊಡ್ಡ ಅಡಚಣೆಯ ಆಟ ಇನ್ನೊಂದಿಲ್ಲ ಅಂತ. ಅದು ಏನ್ ಮಾಡುತ್ತೆ ಆ ಜೀವನ ಅಂದ್ರೆ ಸರ್, ಆಗಾಗ ನಮ್ಮೆಲ್ರಿಗೂ ಆಗ್ತಿರತ್ತೆ, ಒಂದು ಅಡಚಣೆ ಬರುತ್ತೆ, ಆ ಅಡಚಣೆಯನ್ನ ದಾಟಕ್ಕೆ ಅಂತ ನಾವೊಂದು ಆಯ್ಕೆ ಮಾಡ್ತೀವಿ. ಆ ಆಯ್ಕೆ ಕೆಲವೊಮ್ಮೆ ಆ ಅಡಚಣೆಯನ್ನ ದಾಟೋ ಹಾಗೆ ಮಾಡುತ್ತೆ, ಹಲವೊಮ್ಮೆ ಆ ಆಯ್ಕೆನೆ ಅತಿ ದೊಡ್ಡ ಅಡಚಣೆಯಾಗಿ ಏರ್ಪಾಡಾಗ್ಬಿಡುತ್ತೆ. ಎಲ್ರಿಗೂ ಆಗುತ್ತೆ, ನಮ್ಮೆಲ್ರಿಗೂ ಆಗುತ್ತೆ. What is life about? This is this obstacle race. And ಈ ಆಬ್ಸ್ಟಕಲ್ ರೇಸ್ ಅಲ್ಲಿ ನಾವು ಮಾಡುವಂತ ಚಾಯ್ಸಸ್, ಆ ಚಾಯ್ಸಸ್ಗೆ ಇರುವಂತ ಕಾನ್ಸಿಕ್ವೆನ್ಸ್, ಹೀಗೇ ಜೀವನ ನಡ್ಕೊಂಡು ಹೋಗ್ತಾ ಇರುತ್ತೆ. ಹಾಗಾಗಿ ಪ್ರತಿಯೊಂದು ಜೀವನ, ಇಲ್ಲಿರುವ ಎಲ್ಲರೂ, ಇದನ್ನ ನೋಡ್ತಿರೋ ವೀಕ್ಷಕರು, ಎಲ್ಲರ ಜೀವನ, ಪ್ರತಿಯೊಂದು ಜೀವನ ಅದ್ಭುತ ಸರ್. ಆ ಇಡೀ ಜೀವನವನ್ನ ಕಂಪ್ರೆಸ್ ಮಾಡಿ ಒಂದು ಬುಕ್ ಆಗಿ ಅಥವಾ ನನ್ನ ಶೋ ಅಲ್ಲಿ ಒಂದು ಎಪಿಸೋಡ್ ಆಗಿ ಹೇಳಿದಾಗ ಅದು ಅಮೋಘವಾಗಿ ಕಾಣುತ್ತೆ. ಹಾಗಾಗಿ ನನ್ನ ಶೋ ಅದಾಯ್ತು. ಮುಖ್ಯಮಂತ್ರಿಗಳು ಬಂದಿದ್ದಾರೆ, ಇಲ್ಲಿ ಹಲವು ಶ್ರೇಷ್ಠರು ಆ ಶೋ ಬಂದಿದ್ರಿ. ಹಾಗೆಲ್ಲ ಆದಾಗ ನನಗೆ ಅದೇ ಅನ್ಸೋದು, what a beauty, what a beauty. ಒಬ್ಬೊಬ್ರು ಕತೆ ಕೇಳ್ತಿದ್ದಾಗ ನನಗೆ ಆಹಾ ಅನ್ಸೋದು. ಆಹಾ ಇದೆಲ್ಲ ಕಾರಣ ಏನು? ಅಡಚಣೆ, ಆಯ್ಕೆ, ಆಗಿದ್ದೇನು, ಈ ಆಗಳು ಸೇರಿ ಆಹಾ ಆಗುತ್ತೆ. ಹಾಗಾಗಿ ಈ ಒಂದು ಕತೆ ಅಭಿನಯ ಶಾರದೆಯವರು, ಅಭಿನಯ ಶಾರದೆ ಒಂದು ಕಡೆ ಅವರ ಅಭಿನಯ, ಇನ್ನೊಂದು ಕಡೆ ಅವರಲ್ಲಿದ್ದಂತಹ ಆ ಸೌಂದರ್ಯ, ಅದಕ್ಕಿಂತ ಆ ಸೌಮ್ಯ ಸ್ವಭಾವ ರೀ. ನಾನು ವೀಕೆಂಡ್ ವಿತ್ ರಮೇಶ್ ಅಲ್ಲಿ ಅವ್ರ ಕತೆ ಹೇಳ್ಬೇಕು ಅಂತ ಆಸೆ ಇತ್ತು. ಅವ್ರ ಹತ್ರ ಹೋದ್ವಿ. ಅವರು ಆಗ ಆರೋಗ್ಯ ಸ್ವಲ್ಪ ಕೆಟ್ಟೋಗಿದ್ದು. ರಮೇಶ್, 7 ಗಂಟೆ ಕಾಲ ಒಂದ್ ಚೇರಲ್ಲಿ ಒಂದೇ ಕಡೆ ಕೂಡೋದು ಕಷ್ಟ ಕೊಡೋ ನನಗೆ, ಬೇಡ ರಾಜ. ಅವ್ರು ಹೆಂಗ್ ಹೇಳ್ತಾರೆ ಗೊತ್ತಾ, ಹಿಂಗೆ ನೋಡಿ ಬಿಡ್ತಾರ ಅಷ್ಟೇ. ಅವ್ರು ನೀವು ಗಮನಿಸಿ, ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾರೆ, ಆ ಸಿನಿಮಾ ಸ್ಕೋಪ್ ನಗು ಜೊತೆಗೆ ಇದು ಏನಾಗಬೇಕು, ನಮ್ಮ ಮಂಡಿ ಹಿಂಗೆ ಐಸ್ ಕ್ರೀಮ್ ತರ ಮೆಲ್ಟ್ ಆಗಿ ಅದು the beauty of that lady ರೀ. ನೀವು 100 ಸಲ ಅವ್ರನ್ನ ಭೇಟಿ ಮಾಡ್ರಿ, ಒಂದೊಂದ್ ಸಲನು ಆ ಹಿತವಾದ ಒಂದು ಭಾವನೆ, ಆ ಇಡೀ ವಾತಾವರಣ ಪಾಸಿಟಿವ್ ಆಗ್ಬಿಡುತ್ತೆ. ಅಂತ ಶ್ರೇಷ್ಠ ವ್ಯಕ್ತಿತ್ವ ಇದ್ದಂತ Jayanthi ಅಮ್ಮ. ಹಾಗಾಗಿ ಅದನ್ನ ಶೆಣೈ ಅವರು ಬರೀತಿದ್ದಾರೆ ಅವ್ರ ಕಥೆನ ಅಂತ. ಒಂದು ಆತ್ಮಚರಿತ್ರೆ ಮಾಡಕ್ಕೆ ಏನೇನ್ ಬೇಕು ಅಂದ್ರೆ 3 ಮೈನ್ ಕ್ವಾಲಿಟೀಸ್ ಬೇಕಾಗುತ್ತೆ. ಒಂದು, ರಿಸರ್ಚ್ ಮಾಡುವಂತ ತಾಳ್ಮೆ ಇರಬೇಕು. ಎರಡನೇದು, ಸ್ಟೋರಿ ಟೆಲ್ಲಿಂಗ್ ಮೂಲಕ ಎಂಗೇಜಿಂಗ್ ಆಗಿ ಆ ಕಥೆಯನ್ನ ಹೇಳುವಂತ ಬರವಣಿಗೆಯ ಶಕ್ತಿ ಇರಬೇಕು. ಮೂರನೇದು, ಜೀವನದ ಬಗ್ಗೆನೇ ಒಂದು ಆಳವಾದ ನೋಟ ಇರುವಂತ ಪಕ್ವ ಇರಬೇಕು. ಅದೆಲ್ಲವೂ ಶೆಣೈಲಿದೆ. ಹಾಗಾಗಿ ಸದಾ ಒಳ್ಳೆ ಉದ್ದೇಶಗಳಿಂದ ಕೆಲಸ ಮಾಡುವಂತ ಸದಾಶಿವ ಶೆಣೈ ಅವರ ಈ ಪುಸ್ತಕಕ್ಕೆ ಶುಭವಾಗ್ಲಿ. ಈ ಬುಕ್ಕಿನ ಹೆಸರೇ lovely but lonely ಅಂತ ಹಾಕಿದ್ದಾರೆ. ನನಗೆ ಏನ್ ಅನ್ಸಿದ್ರೆ, ಅವ್ರು ಫೋನ್ ಮಾಡಿದ ನಂಗೆ ಅನ್ಸಿದ್ದೇನು ಅಂದ್ರೆ, Lovely but lonely ಅಂತ ಫಸ್ಟ್ ಅನ್ಸಿದ್ದು. ಯುಗಾದಿಯಲ್ಲಿ ಹೇಳ್ತೀವಲ್ಲ ರೀ, ಬೇವು ಬೆಲ್ಲ ಎಷ್ಟು ಗಂಭೀರವಾಗಿದೆ ನೋಡಿ. ಬೇವು ಬೆಲ್ಲ ಎಲ್ಲವನ್ನು ಲೈಫ್ನ ಶಾರ್ಟೆಸ್ಟ್ ಡೆಫಿನೇಷನ್ ಏನಂದ್ರೆ ಬೇವು ಬೆಲ್ಲ. Lovely but lonely. Lovely ಬಿಡಿ, ಲೋನ್ಲಿ ಅಂದ್ರೆ ಏನು? ಇಂಗ್ಲಿಷ್ ಅಲ್ಲಿ ಎರಡು ಪದಗಳಿದೆ, ಒಂದು ಸಾಲಿಟ್ಯೂಡ್, ಇನ್ನೊಂದು ಲೋನ್ಲಿನೆಸ್. ಸಾಲಿಟ್ಯೂಡ್ ಅಂದ್ರೆ ಏಕಾಂತ ಸರ್, ಏಕಾಂತ. ಆರ್ಟಿಸ್ಟ್ ನಾವೆಲ್ಲರೂ ಏಕಾಂತ ಬೇಕು ಅಂತ ಹೋರಾಡಿರ್ತೀವಿ. ಇನ್ಫ್ಯಾಕ್ಟ್ ನನ್ನ ಲೈಫಲ್ಲಿ 90% ನಾನು ಏಕಾಂತದಲ್ಲಿ ಇರ್ತೇನೆ. ಹಾಗೆ ನಮಗೆ ಬಹಳ ಬೇಕು. ಆದ್ರೆ ಲೋನ್ಲಿನೆಸ್ ಇದೆಯಲ್ಲ, ಒಂಟಿತನ, ಅದು loneliness is always preceded by a memory. ಒಂಟಿತನದ ಹಿಂದೆ ಒಂದು ನೆನಪಿರುತ್ತೆ ಸರ್. ಸುಮ್ ಸುಮ್ನೆ ಒಂಟಿತನ ಬರಲ್ಲ. ಯಾರೋ ನನ್ ಜೊತೆ ಇದ್ರು, ಅವ್ರೀಗ ನನ್ ಜೊತೆ ಇಲ್ಲ. ಏನೋ ಒಂದು ನಾನು ತುಂಬಾ ಇಷ್ಟಪಡ್ತಿದ್ದೆ, ಅದು ಈಗ ನನ್ನ ಹತ್ರ ಇಲ್ಲ. ಯಾವುದೋ ಒಂದು ನಾನು ಬಹಳ ಆಸೆ ಪಟ್ಟಿದ್ದೆ, ಅದು ಈಗ ನನ್ನ ಹತ್ರ ಇಲ್ಲ. ಸೊ ಒಂದು ನೆನಪಿನ ಹಿನ್ನೆಲೆ ಇರುತ್ತೆ ಒಂಟಿತನಕ್ಕೆ. ಹಾಗಾಗಿ ಲೋನ್ಲಿ ಅಂತ ಯಾಕೆ ಬರ್ದಿದ್ದಾರೆ ಶೆಣೈ ಅನ್ನೋ ಕುತೂಹಲ ನನಗೆ. Why was she lonely? Lovely ನಮಗೆ ಗೊತ್ತಿದೆ, 500 ಕಾರಣಗಳಿದೆ ಲವ್ಲಿಗೆ, 500 ಚಿತ್ರಗಳು ಮಾಡಿದ್ದಾರೆ ಅವರು ಇವರು, ಅಂತ ಕಾರಣಗಳಿದೆ. ಆದ್ರೆ ನಮಗೆ ಗೊತ್ತಿರೋದೇನು, ಅವರ ಮೊದಲನೇ ಚಿತ್ರ ಇವತ್ತು ರಿಲೀಸ್ ಆಯ್ತು, ಇವತ್ತು ಅವಾರ್ಡ್ ತಗೊಂಡ್ರು, ಈ ಹೈಲೈಟ್ಸ್ ಗೊತ್ತು. ಬಟ್ ಅದ್ರ ಮಧ್ಯೆ ಏನಾಯ್ತು, ಪ್ರತಿದಿನ ಹೇಗಿತ್ತು, ಕಿಟಕಿ ತೆಗೆದು ಯಾರಿಗಾರು ಕಾಯ್ತಾ ಇದ್ರಾ, ಯಾರ್ದಾರು ಫೋನ್ ಬಂದ್ರೆ ಬಿದ್ದು ಬಿದ್ದು ನಗ್ತಾ ಇದ್ರಾ, ಅಡುಗೆ ಮೇಲೆ ಕೆಲಸ ಮಾಡ್ಕೊಂಡ್ರೆ ಕೈ ಸುಟ್ಕೊಂಡ್ರಾ, ಅಥವಾ ಆ ಗಾಯಕ್ಕಿಂತ ಆಳವಾದ ಗಾಯ ಆಯ್ತಾ? ಈ ನೋವುಗಳೆಲ್ಲ ಏನು ಅಂತ ತಿಳ್ಕೊಬೇಕಾದ್ರೆ ಸದಾಶಿವ ಶೆಣೈ ಅವರ ಪುಸ್ತಕವನ್ನ ನೀವು ಓದ್ಬೇಕು. ಲೋನ್ಲಿ, ಲೋನ್ಲಿ, ಆ ಲೋನ್ಲಿನೆಸ್ ಏನ್ರಿ? That is the beauty of it sir. Sir ನಾವೆಲ್ಲ ಸೇಮ್ ಸರ್. ಏನ್ ಸರ್, ನಾವೆಲ್ಲರೂ ಅದೇ ಕಣ್ಣು, ಅದೇ ಕಾಲು, ಅದೇ ಕೈ, ನೋ ಡಿಫರೆನ್ಸ್. ನಮ್ಮೆಲ್ಲ ಆಸೆಗಳು ಸೇಮ್. ಏನು ಗೌರವದಿಂದ ಬದುಕಬೇಕು, ಹೆಂಡತಿ ಮಕ್ಳು ಚೆನ್ನಾಗಿರ್ಬೇಕು, ಸ್ವಲ್ಪ ಬ್ಯಾಂಕ್ ಬ್ಯಾಲೆನ್ಸ್ ಇರ್ಬೇಕು, ಸ್ವಲ್ಪ ಜಾಸ್ತಿನೇ ಇರ್ಬೇಕು, ಏನೋ ಒಂದು ಅಷ್ಟೇ ಎಲ್ರದು. ಆದ್ರೆ ನಮ್ಮನ್ನ ಒಬ್ರಿಗಿಂತ ಇನ್ನೊಬ್ರು ಬೇರ್ಪಡಿಸುವಂತ ವಿಷಯ ಏನು ಅಂದ್ರೆ ನಮ್ಮ ಕತೆಗಳು. ಹಾಗಾಗಿ ಆ ಕಥೆಯನ್ನ ಹೊರತಂದಿರುವಂತ ಶೆಣೈ ಮತ್ತು ಈ ಬುಕ್ ಅನ್ನ ಎದುರು ನೋಡ್ತಾ ಇದ್ದೀನಿ. ಖಂಡಿತವಲ್ಲ, ಅವರೇ ಹೇಳಿದ್ರಲ್ಲ, ಇದು ಕಣ್ಣೀರನ್ನ ಒರೆಸುವಂತ ಕತೆ ಅಂತ ಹೇಳಿದ್ದಾರೆ. That is very important. ಆ Jayanthi ಅಮ್ಮನ ಆ ಅಭಿನಯ ಶಾರದೆಯ ಕತೆ ಏನು ಅಂತ ನಾನ್ ಕಾಯ್ತಾ ಇದ್ದೀನಿ. ಸಿನಿಮಾದಲ್ಲಿ ಹೇಳ್ತೀವಿ ಲೈಟ್ಸ್, ಕ್ಯಾಮ್ರಾ, ಆಕ್ಷನ್ ಅಂತ. ಇದು ಬುಕ್ ರಿಲೀಸ್, ಹಾಗಾಗಿ ಅದನ್ನೇ ಹೇಳ್ಬೋದು, ಬೈ, ರೀಡ್, ಶೇರ್. ಈ ಅದ್ಭುತವಾದ ಕತೆ ಎಲ್ರಿಗೂ ಹರಡ್ಲಿ. Share it as widely as you can. Thank you so much.